ಎಲ್ಲರಿಗೂ Tech Siri Kannada ಚಾನಲ್ಗೆ ಸ್ವಾಗತ. ಇಂದು ನಾವು ಪೂರ್ಣಚಂದ್ರ ತೇಜಸ್ವಿಯವರು ಬರೆದಂತಹ ಅಬಚೂರಿನ ಪೋಸ್ಟ್ ಆಫೀಸು ಕೃತಿಯಿಂದ ಆಯ್ದಂತಹ Dare Devil Musthafa ಗದ್ಯ ಭಾಗವನ್ನು ತಿಳಿದುಕೊಳ್ಳೋಣ. ಲೇಖಕರ ಪರಿಚಯ. ಪೂರ್ಣಚಂದ್ರ ತೇಜಸ್ವಿಯವರ ಪೂರ್ಣ ಹೆಸರು ಕುಪ್ಪಳ್ಳಿ ಪುಟ್ಟಪ್ಪ Poornachandra Thejaswi. ಕಾವ್ಯನಾಮ Poochanthe. ಇವರು ಕುವೆಂಪು ಅವರ ಮಗ. ಇವರು ಬರೆದಂತಹ ಗಮನಾರ್ಹ ಕೃತಿಗಳು ಜುಗಾರಿ ಕ್ರಾಸ್, ಕರ್ವಾಲೋ, ಚಿದಂಬರ ರಹಸ್ಯ, ಮಿಲೇನಿಯಂ ಸರಣಿ. ಹಾಗೆ ಇವರು ಬರಿತಾ ಇದ್ದಂಥ ಪ್ರಕಾರ ಬಂದು ಕಾದಂಬರಿಗಳು, ಅಂದರೆ ಕಾಲ್ಪನಿಕವಲ್ಲದ, ಅಂದರೆ ನೈಜ ಘಟನೆಗಳಿರುವಂತಹ ಕಾದಂಬರಿಗಳನ್ನು ಬರಿತಾ ಇದ್ದರು. ಇವರು ಉದ್ಯೋಗ ಬರಹಗಾರ, ಕಾದಂಬರಿಗಾರ, ರೈತ, ಛಾಯಾಗ್ರಾಹಕ, ಪಕ್ಷಿ ವಿಜ್ಞಾನಿ, ವರ್ಣಚಿತ್ರಕಾರ. ಮೊದಲಿಗೆ ಪಾತ್ರ ಪರಿಚಯಗಳನ್ನು ಮಾಡಿಕೊಳ್ಳೋಣ. ಮುಸ್ಲಿಂ ಹುಡುಗನ ಹೆಸರು ಜಮಾಲ್ ಅಬ್ದುಲ್ ಮುಸ್ತಫಾ ಹುಸೇನ್. ಮತ್ತು ಹಿಂದೂ ಹುಡುಗರ ಗುಂಪಲ್ಲಿ ರಾಮಾನುಜ ಅಯ್ಯಂಗಾರಿ, ಸಂಪತ್, ಶಂಕರ, ಸೀನಾ. ಹಾಗೆ ಕಾಲೇಜಲ್ಲಿ ನಡೀತಾ ಇರೋದ್ರಿಂದ ಕಾಲೇಜಿನ ಪ್ರಿನ್ಸಿಪಾಲ್ರು ಬರ್ತಾರೆ. ಚರಿತ್ರೆ master, logic master, sports master, English madam, ಹೀಗೆ ಪಾತ್ರಗಳಿರುತ್ತೆ. ಹಾಗೆ ಒಂದು ದಿನ ಕಾಲೇಜಿನಲ್ಲಿ ಕ್ಲಾಸಲ್ಲಿ ಮಾಸ್ತರು, ಚರಿತ್ರೆ ಮಾಸ್ತರು ಕಷ್ಟಪಟ್ಟು ಒಂದು ಹೆಸರನ್ನು ಓದೋಕ್ಕೆ ಕಷ್ಟಪಡ್ತಾ ಇದ್ದಾರೆ. ಅಂದರೆ ಜಮಾಲ್ ಅಬ್ದುಲ್ ಮುಸ್ತಫಾ ಹುಸೇನ್ ಅಂತ ಇಂಗ್ಲೀಷಲ್ಲಿ ಬರೆದಿರುತ್ತೆ. ಆ ಹೆಸರನ್ನ ನೋಡಿ ಎಲ್ಲರೂ ಆಶ್ಚರ್ಯಚಕಿತರಾಗಿ ನೋಡ್ತಾ ಇರ್ತಾರೆ ಹಾಜರಿ ಕೇಳೋದಕ್ಕೆ, ಯಾರಿದು ಜಮಾಲ್ ಅಬ್ದುಲ್ ಮುಸ್ತಫಾ ಹುಸೇನ್ ಅಂತ. ಆದರೆ ಅವ್ರಿಗೆ ಆಶಾಭಂಗ ಆಗುತ್ತೆ, ಯಾಕೆಂದರೆ ಅದನ್ನು ಅವ್ರಿಗೆ ಓದೋಕ್ಕಾಗಲ್ಲ, ಚರಿತ್ರೆ ಮಾಸ್ತರ್ ಅದನ್ನು ಪೂರ್ತಿ ಓದೋಕ್ಕಾಗಲ್ಲ. ಹಾಗೆಯೇ ಮತ್ತು ಇನ್ನೊಂದು ಆಶ್ಚರ್ಯ ಇನ್ನೊಂದೇನೆಂದರೆ, ಯಾರೋ ಒಬ್ಬರು ಮುಸ್ಲಿಂ ಯುವಕ ಇಲ್ಲದೆ ಇರುವಂಥ ಒಂದು ಕಾಲೇಜಿದು, ಬರೀ ಹಿಂದೂಗಳೇ ಇರುವಂಥ ಒಂದು ಕಾಲೇಜಲ್ಲಿ ಒಂದೇ ಒಂದು ಮುಸ್ಲಿಂ ಹುಡುಗ ಬಂದು ಅಡ್ಮಿಷನ್ ಆಗಿದ್ದಾನೆ ಅಂದರೆ ಅವರಿಗೆ ಅದು ಆಶ್ಚರ್ಯ ತರ್ತಾ ಇದೆ. ಅಂದರೆ ಅವರಿಗೆ ಇನ್ನೊಂದು ಅಂದರೆ ಒಬ್ಬ ಮುಸ್ಲಿಂ ಹುಡುಗ ಬಂದು ನಮಗೆ ಸ್ನೇಹಿತ ಆಗ್ತಾನೆ, ಅವನು ನಮಗೆ ಆಪ್ತ ಆಗ್ತಾನೆ ಅನ್ನೋ ಒಂದು ಸಾಧ್ಯತೆನ ಅವರು ಕಲ್ಪನೆಗೆ ಮೀರಿದ್ಬಿಟ್ಟಿದ್ದಂಥ ವಿಚಾರ. ಅವರು ಆ ಥರ ಎಂದು ಯೋಚನೆನೇ ಮಾಡಿಲ್ಲ. ಇದು ಚರಿತ್ರಾರ್ಹ ಸಂಗತಿ. ಅವನೊಬ್ಬ ನಮ್ಮ ಜೊತೆ ಬಂದು ಕುತ್ಕೋತಾನೆ ಅನ್ನೋದೇ ಒಂದು ಚರಿತ್ರೆ, ಅಂದರೆ ಹಿಸ್ಟ್ರಿ ಆಗುವಂಥ ಮ್ಯಾಟ್ರ್ ಅದು ಅನ್ನೋ ಥರ. ಅವನು ಎಷ್ಟೋ ದಿನ ಆದರೂ ಕಾಲೇಜಿಗೆ ಬರೋದೇ ಇಲ್ಲ, ಕ್ಲಾಸಿಗೆ ಬರೋದೇ ಇಲ್ಲ. ಪ್ರತಿದಿನ ಮಾಸ್ಟ್ರು ಬರ್ತಾರೆ, ಅವನ ಹೆಸ್ರನ್ನು ಕರೀತಾರೆ. ಆದರೆ ಈ ಕ್ಲಾಸಲ್ಲಿರೋ ಹುಡುಗರೆಲ್ಲ ಅವನು ಎಲ್ಲಿದ್ದಾನೆ ಅಂತ ಹಿಂದೆ ತಿರುಗಿ ನೋಡ್ತಾರೆ, ಬಟ್ ಅವ್ನು ಬಂದಿರಲ್ಲ. ಅವರು ಮನಸ್ಸಿಗೆ ಬಂದಂತೆ ಊಹಾಪೋಹಗಳನ್ನು ಹಬ್ಬಿಸ್ಕೋತಾರೆ. ಏನು ಮುಸ್ತಾಫನ್ಗೆ ಮುಂಜಿ ಆಗಿದೆಯಂತೆ, ಮತ್ತು ಪ್ರಿನ್ಸಿಪಲ್ರು ಹಿಂದೂಗಳೇ ಇರುವಂಥ ನಮ್ಮ ಇದಕ್ಕೆ ಬರಬೇಡ ಅಂತ ಹೇಳ್ಬಿಟ್ಟು ವಿವೇಕ ಹೇಳಿ ಕಳಿಸ್ಬಿಟ್ರಂತೆ ಅಂತ ಏನೋ ಊಹಾಪೋಹ ಅವ್ರ ಮನಸ್ಸಿಗೆ ಬಂದಿದ್ದನ್ನು ಹೇಳ್ಕೊತಾ ಇರ್ತಾರೆ. ಪ್ರತಿದಿನ ಅವರು ಹಾಜರಿಗೆ ಕೂಗ್ದಾಗಲೂ ಕೇವಲ ಸುಮ್ಮನೆ ನೋಡೋದಷ್ಟೇ, ಯಾರು ಬಂದಿದ್ದಾರೆ ಅಂತ ಗೊತ್ತಿಲ್ಲ. ಏನಕ್ಕೆ ಮುಸ್ಲಿಮರು ಇರೋಂಥ ಊರೇ ಆಗಿದ್ರು ಏನಕ್ಕೆ ಅವರು ಮುಸ್ಲಿಮರು ಹಿಂದೂಗಳಿಗೆ ಅನ್ಯಗ್ರಹದ ಜೀವಿಗಳು, ಗೂಢಜೀವಿಗಳು ಅನ್ನೋ ಭಾವನೆ ಬರ್ತಾ ಇದೆ ಅಂತ ಹೇಳಿದ್ರೆ, ಮುಸ್ಲಿಮರು ಮಾಡ್ತಿದ್ದಂತಹ ಕಸುಬುಗಳು ಅಂದರೆ ಕೆಲಸಗಳು, ಅದು ಕೂಡ ಅದು ಅಂದರೆ ಚರ್ಮ ಹದ ಮಾಡೋದು, ಕುರಿ ಕಡ್ದು ಮಾಂಸ ಮಾರಾಟ ಮಾಡೋದು, ಕಲಾಯಿ ಕೆಲಸ ಮಾಡೋದು, ಈ ಥರ ಏನೇನೋ ಅಪರಿಚಿತ ಕರ್ಮಗಳಲ್ಲಿ ಅವ್ರನ್ನ ಅವ್ರು ತೊಡಗಿಸ್ಕೊಂಡಿರ್ತಾರೆ. ಹಾಗೆ ಅವರ ಹಲವು ಹಬ್ಬಗಳು ರಾತ್ರಿ ಟೈಮೇ ಬರ್ತಾ ಇರುತ್ತೆ. ಅವು ವಿಚಿತ್ರವಾಗಿ ಅನಿಸ್ತಾ ಇರುತ್ತೆ ಇವರಿಗೆ. ಚೆನ್ನಾಗಿ ಸೆಂಟ್ ಹಾಕ್ಕೊಂಡು ಬುರ್ಕ ಹಾಕ್ಕೊಂಡಿರುವಂಥ ಹೆಂಗಸರು ಜೊತೆ ಮಸೀದಿಗೆ ಹೋಗೋದು ಅಥವಾ ಸ್ಮಶಾನದ ಬಳಿ ಹಾಕ್ಕೊಂಡಿರುವಂಥ ಒಂದು ಮಂಟಪದ ಕಡೆಗೆ ಹೋಗೋದು, ಅದನ್ನು ನೋಡಿದಾಗ ಇವರು ಹಿಂದೂಗಳಿಗೆ ದಿಗಿಲಾಗ್ತಾ ಇರುತ್ತೆ. ಏನಿಂಥ ಇದಿದೆ ಇವ್ರದ್ದು ಜೀವನ ಕ್ರಮ, ನಂಬುಗೆಗಳು, ಅವ್ರ ವ್ಯವಹಾರಗಳು, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಅವ್ರ ಭಾಷೆ. ಮುಸಲ್ಮಾನರ ಭಾಷೆ ಮಾತಾಡೋದು ಉರ್ದು, ಅದು ಅವ್ರಿಗೆ ಇನ್ನೂ ವಿಚಿತ್ರವಾಗಿ ಅನಿಸ್ತಾ ಇರುತ್ತೆ. ಅದು ಅವ್ರಿಗಿನ್ನ ಯಾವುದೋ ಬೇರೆ ಲೋಕ ಜೀವಿಗಳು ಬಂದ್ಬಿಟ್ಟಿದ್ದಾರೆ ಅನ್ನೋ ರೀತಿ ಭಾಸ ಆಗ್ತಾ ಇರುತ್ತೆ ಅವರಿಗೆ. ಅದರಲ್ಲೂ ಮೊದಲನೇ ಸರಿಗೆ ಕ್ಲಾಸಲ್ಲಿ ಜಮಾಲ್ ಅಬ್ದುಲ್ ಮುಸ್ತಫಾ ಹುಸೇನ್ ಅಂತ ಹೆಸರು ಕೇಳಿದ ತಕ್ಷಣ ಅದಕ್ಕೆ ಅವ್ರಿಗೆ ಗಜ್ನಿ ಮೊಹಮ್ಮದನ ಹೆಸರು ಕೇಳ್ಬಿಟ್ಟಿದ್ವಿ ಅನ್ನೋ ಥರ ಬಂದು ಅವ್ನು ಬರ್ತಾ ಇದ್ದಾನೆ, ಗಜ್ನಿ ಮೊಹಮ್ಮದೇ ನಮ್ಮ ಕ್ಲಾಸಿಗೆ ಬರ್ತಿದ್ದಾನೇನೋ ಅನ್ನೋ ಒಂದು ರೀತಿ ಭಾವನೆಗಳನ್ನು ಅವರಿಗೆ ಹುಟ್ಟಿಸಿರುತ್ತೆ. ಮತ್ತು ಮುಸಲ್ಮಾನರನ್ನು ಇನ್ನೊಂದು ಕಳವಳಕಾರಿಯಾಗಿ ಅಪರಿಚಿತರಾಗಿ ಏನಕ್ಕೆ ಅನಿಸ್ತಾರೆ ಅಂದರೆ, ಹಿಂದೂ ಮುಸ್ಲಿಂ ಗಲಾಟೆ ಆಗ್ತಾ ಇರುತ್ತೆ ಮೊಹರಂ ಟೈಮಲ್ಲಿ ಮತ್ತು ಗಣಪತಿ ಹಬ್ಬ ಏನು ನಡೀತಾ ಇರುತ್ತೆ ಅಂಥ ಸಮಯದಲ್ಲಿ ಕೋಮು ಗಲಭೆ ಏರ್ಪಡ್ತಾ ಇರುತ್ತೆ. ಅಂದರೆ ಪ್ರಾಣಹಾನಿನೇ ಆಗೋ ಲೆವೆಲ್ಗೆ ಇರುತ್ತೆ ಅದು ಗಲಾಟೆಗಳು. ಹಾಗಾಗಿ ಅವರಿಗೆ ಮುಸ್ಲಿಮ್ರಂದರೆ ಮತ್ತು ಹಿಂದೂಗಳಂದರೆ ಅವರು ವಿಚಿತ್ರವಾಗಿ ನೋಡ್ಕೋತಿರ್ತಾರೆ ಒಬ್ರನ್ನೊಬ್ರು. ಹೀಗೆ ಒಂದು ದಿನ ಚರಿತ್ರೆ ಮಾಸ್ತರು ಕೂಗ್ತಾ ಹೆಸರು ಕರೀತಿರುವಾಗ ಮೂಲೆಯಿಂದ ಉತ್ತರ ಬರುತ್ತೆ, ಜಮಾಲ್ ಅಬ್ದುಲ್ ಮುಸ್ತಫಾ ಹುಸೇನ್ ಅಂತ ಅವ್ರು ಕರೆದ ತಕ್ಷಣ ಎಸ್ ಸರ್ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತಾನೆ. ಆ ಧ್ವನಿ ಬಂದಿದ್ದ ಕಡೆಗೆ ಚರಿತ್ರೆ ಮಾಸ್ತರು ದುರ್ಗುಟಿ ನೋಡ್ತಾರೆ. ಯಾವಾಗಲೂ ತಲೆ ತಗ್ಗಿಸ್ಕೊಂಡಿರ್ತಿದ್ದಂಥ ಹೆಣ್ಮಕ್ಳು ಸಹ ಅವ್ರ ಡಬ್ಬಿಗಳೆಲ್ಲ ಡಬ ಡಬ ಅಂತ ಕೆಳಗಡೆ ಬೀಳ್ತಿರೋದು ನೋಡ್ದಾನೆ ನೋಡ್ಕೊಂಡು ತಿರುಗಿ ನೋಡ್ತಾರೆ, ಯಾರಿದು ಬಂದ್ಬಿಟ್ಟಿದ್ದಾನೆ ಇವತ್ತು ಜಮಾಲ್ ಅಬ್ದುಲ್ ಮುಸ್ತಫಾ ಹುಸೇನ್ ಅಂತ. ತರಗತಿನಲ್ಲಿ ಅವನು ಒಬ್ಬ ಮೂಲೆಯಲ್ಲಿ ಕೂತ್ಕೊಂಡಿದ್ದಾನೆ, ಕಣ್ಣು ಮೂಗು ಎಲ್ಲ ನೀಟಾಗಿ ಕೆಂಪಗಿರೋ ಅಂಥ ಒಬ್ಬ ಸ್ಫುರದ್ರೂಪಿ ಯುವಕ ಅವನು. ಅವನು ಎಲ್ಲರೂ ನನ್ನ ಕಡೆಗೆ ನೋಡ್ತಿದ್ದಾರಲ್ಲ ಅಂತೇಳಿ ನಾಚಿ ನೀರಾಗಿ ಹೋಗ್ಬಿಡ್ತಾನೆ ಅವನು. ಎಲ್ಲರಿಗೂ ಒಂದು ದೊಡ್ಡ ಒಗ್ಗಟ್ಟನ್ನು ಬಿಡಿಸ್ಬಿಟ್ಟಿದ್ವಿ ಅನ್ನೋ ಒಂದು ನೆಮ್ಮದಿ ಆಗುತ್ತೆ. ಜೊತೆಗೆ ಏನೋ ಮೊಹಮ್ಮದ್ ಗಜ್ನಿ ಗೋರಿ ಇದ್ದಾರಲ್ಲ, ಅವರು ಭಾರತದ ಮೇಲೆ ದಂಡೆತ್ತಿ ಬಂದಿದ್ದವರು, ಆ ರೀತಿ ಯಾವುದೋ ಒಂದು ಸಂತಾನ ಆಗಿ ಕಾಣ್ತಾನೆ. ಒಂದು ವಿಶ್ವಾಸ ಸ್ನೇಹಗಳಿಗೆ ತಕ್ಕದಾದಂತಹ ಒಬ್ಬ ಮುಗ್ಧ ಯುವಕನನ್ನ ಒಬ್ಬ ಅವರ ಜೊತೆಗೆ ಬಂದು ಸೇರಿಕೊಂಡಿದ್ದಾನೆ ಅನ್ನೋದು ಅವರಿಗೆ ಸಮಾಧಾನದ ಸಂಗತಿಯಾಗಿರುತ್ತೆ.
ಕಾಲೇಜಿನ ಏಕಮಾತ್ರ ಸಾಬರ ಹುಡುಗ ಅನ್ನೋ ಮತ್ತು ಯಾರಿಗೆ ಪರಿಚಯ ಇಲ್ಲ, ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಯಾಕೆಂದರೆ ಅವನು ಒಬ್ಬನೇ ಮುಸ್ಲಿಂ ಹುಡುಗ ಇರೋದು. ಸಾಬಿ ಸವಸ ಬೇಡ ಅಂತ ಹೇಳಿಬಿಟ್ಟು ಬೆಂಚಿನ ಮೇಲೆ ಅವು ಕೂತ್ಕೊಳ್ಳುವಾಗ ಕೂಡ ಅವನ ನಡುವೆ ಒಂದು ಮೊಳ ಜಾಗನ ಬಿಟ್ಟು ಕೂತ್ಕೋತಿರ್ತಾರೆ. ಮುಸ್ತಾಫಾ ಬರ್ತಾನೆ. ಅವನು ಬಂದಿದ್ದ ದಸೆಯಿಂದಾಗಿ ಕೆಲವೊಂದು ಕಿರಿಕಿರಿಗಳು ಕೂಡ ಸ್ಟಾರ್ಟ್ ಆಗುತ್ತೆ. ಫುಟ್ಬಾಲ್ ಆಟ ಆಡುವಾಗ ಕಾಲೇಜಲ್ಲಿ ಕ್ಯಾಪ್ಟನ್ ಆಗಿದ್ದಂತಹ ರಾಮಾನುಜ ಅಯ್ಯಂಗಾರಿ, ಅವರು ಮೊದಲೇ ಅಯ್ಯಂಗಾರಿ ಬ್ರಾಹ್ಮಣರವರು, ಮುಸ್ತಾಫನ ಮುಟ್ಟಿಸ್ಕೊಳ್ದೇ ಇರೋ ಥರ ಆಟ ಆಡೋಕ್ಕಾಗ್ತಿಲ್ಲ, ಅವನು ಹೆಣ್ಗಾಡ್ತಿದ್ದಾನೆ. ಹಾಗಾಗಿ ಅವನ ಆಟದ ಚಾಣಾಕ್ಷತೆ ಎಲ್ಲ ಹೋಗ್ಬಿಟ್ಟಿದೆ, ಹುಡುಗೋಗ್ಬಿಟ್ಟಿದೆ. ಇಂಥ ಸಮಯನ ಸಮಯದಲ್ಲಿ ಸಂಪತ್ತು ಏನು ಮಾಡ್ತಾನೆ, ನನ್ನನ್ನು ಕ್ಯಾಪ್ಟನ್ ಮಾಡಿ ಅಂತ ಹೇಳ್ಬಿಟ್ಟು ಸ್ಪೋರ್ಟ್ಸ್ ಮಾಸ್ಟರ್ ಹತ್ರ ಹೋಗ್ಬಿಟ್ಟು ದೂರು ಕೊಡ್ತಾನೆ. ಮತ್ತು ಕ್ರಿಕೆಟ್ ಆಟ ಆಡುವಾಗನೂ ತಾಪತ್ರೆ ಆಗುತ್ತೆ. ಚೆಂಡನ್ನ ಬೌಲ್ ಮಾಡುವಾಗ ಕೈಗೆ ಹಿಡಿತ ಸಿಗಲಿ ಅಂತ ಹೇಳ್ಬಿಟ್ಟು ಕೈಗೆ ಉಗಿದ್ಕೊಳ್ತಾನೆ ಮುಸ್ತಾಫಾ. ಬೇರೆ ಆಟಗಾರರಿಗೆ ಅವನು ಜಾತಿ ಕೆಡಿಸೋದಕ್ಕೆ ಕುತಂತ್ರ ಮಾಡಿದ್ದಾನೆ ಇದು ಅಂತ ಎಂಜಲು ಚೆಂಡನ್ನು ಮುಟ್ಟೋದಿಲ್ಲ ಅಂತ ಗಲಾಟೆ ಮಾಡಿ ಸ್ಪೋರ್ಟ್ಸ್ ಮಾಸ್ಟರ್ ಬಳಿ ಮತ್ತೆ ಹೋಗಿ ದೂರು ಕೊಡ್ತಾರೆ. ಎಲ್ಲಕ್ಕಿಂತ ಇನ್ನೊಂದು ದೊಡ್ಡ ಕಿರಿಕಿರಿ ಏನಂತ ಹೇಳಿದ್ರೆ, ಮುಸ್ತಾಫ ತಲೆಗೆ ಉದ್ದನಾದಂಥ ಫೆಜ್ ಟೋಪಿಯನ್ನು ಹಾಕೊಂಡು ಬರ್ತಿರ್ತಾನೆ. ಅದು ನೆತ್ತಿಲಿ ಓಲಾಡುವಂತಹ ಒಂದು ಕುಚ್ಚಿತ್ತು ಅದಕ್ಕೆ. ಅವನು ಸ್ಫುರದ್ರೂಪಿಯಾಗಿರೋದ್ರಿಂದ ಅದು ಹಾಸ್ಯಾಸ್ಪದವಾಗಿ ಕಾಣ್ತಾ ಇತ್ತು. ಕುಚ್ಚಿನ ಟೋಪಿ ಹಾಕೊಂಡು ಬಂದಿದ್ದರಿಂದ ಹಿಂದೂ ಯುವಕರಿಗೆ ಅದು ಸಮ್ಮತ ಆಗೋದಿಲ್ಲ. ಟೋಪಿ ವಿಶಿಷ್ಟವಾಗಿ ಮುಸಲ್ಮಾನರಿಗೆ ಸಂಬಂಧಿಸಿದ ಕಾರಣ ಅವನು ಅವನ ಜಾತಿಯನ್ನು ಮೆರೆಯೋದಕ್ಕೋಸ್ಕರ ಇದನ್ನು ಹಾಕೊಂಬರ್ತಿದ್ದಾನೆ ಅಂತ ಭಾವಿಸ್ತಾರೆ ಅವರು. ಒಟ್ಟಲ್ಲಿ ಏನಾದರೂ ತಕರಾರು ತೆಗಿಬೇಕು ಅಂತ ಸಿದ್ಧರಾಗಿರ್ತಾರೆ ಅವರೆಲ್ಲ. ಹಿಂದ್ಗಡೆ ಕೂತಿದ್ದ ಹುಡುಗರು ನಾಲ್ಕಾರು ಜನ ಏನು ಮಾಡ್ತಾರೆ, ಸರ್ ಇದು ಅಂತ ಎದ್ದು ನಿಂತ್ಕೊಂಡು ಚರಿತ್ರೆ ಮಾಸ್ಟರ್ನ ಕರೀತಾರೆ. ತಿರುಗಿ ನೋಡಿಬಿಟ್ಟು, ಮುಸ್ತಾಫನ್ ಟೋಪಿ ನಮ್ಗೆ ಅಡ್ಡ ಬರ್ತಿದೆ ಸರ್, ಬೋರ್ಡ್ ಕಾಣಿಸಲ್ಲ, ಟೋಪಿ ತೆಗ್ಸಿ ಅಂತ ಆಕ್ಷೇಪಣೆ ಮಾಡ್ತಾರೆ. ಮಾಸ್ತರು ಕೂಡ ವಿನಯದಿಂದ ಮುಸ್ತಾಫನಿಗೆ ಟೋಪಿ ತೆಗಿಯೋಕ್ಕೆ ಕೇಳ್ತಾರೆ. ಆದರೆ ಮುಸ್ತಾಫ ಏನು, ನೀವು ಟೋಪಿ ಹಾಕ್ಕೊಂಡಿದ್ದೀರಿ, ನಾನು ಯಾಕೆ ತೆಗಿಬೇಕು, ನಾನು ಯಾಕೆ ಹಾಕ್ಕೊಳ್ಬಾರ್ದು, ನಾನು ಯಾಕೆ ತೆಗಿಬೇಕು ಅಂತ ಪಟ್ಟು ಹಿಡಿದು ಬಿಡ್ತಾನೆ. ಚರಿತ್ರೆ ಮಾಸ್ತರು ಕಕ್ಕಾಬಿಕ್ಕಿ ಆಗಿಬಿಡ್ತಾರೆ. ತಮ್ಮ ಹಾಸ್ಯಾಸ್ಪದವಾದ ಪಿಳ್ಜುಟ್ಟನ್ನು ಮುಚ್ಚಿಟ್ಕೊಳ್ಳೋದಕ್ಕೆ ಅವರು ಟೋಪಿ ಹಾಕ್ತಾ ಇರ್ತಾರೆ. ಆದರೆ ಇವಾಗ ಇಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗಿಬಿಟ್ಟಿದೆ. ಕ್ಲಾಸಲ್ಲಿ ತೊಂದರೆ ಆರಂಭ ಆಗಿದೆ. ಟೋಪಿ ತೆಗಿಯಲ್ಲ ಅಂದ್ಬಿಡಿ ಸರ್, ನಾನು Dare Devil ಅಂತ ಹೇಳಿಬಿಟ್ಟು ಮುಸ್ತಾಫಾ ಪಟ್ಟು ಬಿದ್ದು ಕೂತಿದ್ದಾನೆ. ಹಾಗೆ ಹಿಂದೂ ಯುವಕರು ಅದನ್ನು ತೆಗೆಸಲೇಬೇಕು ಅಂತ ಹೇಳಿ ಅವರು ವಾದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಪಾಠ ನಿಲ್ಲಿಸಿದ್ದಾರೆ. ಪಾಠ ನಿಲ್ಲಿಸ್ಬಿಟ್ಟು ತಲೆ ಮೇಲೆ ಕೈ ಹೊತ್ತು ಚರಿತ್ರೆ ಮಾಸ್ಟರ್ ಕೂತ್ಕೊಂಡಿದ್ದಾಗ, ಅಂದರೆ ಏನಕ್ಕೆ ಅಂತ ಹೇಳಿದರೆ, ಪದೇ ಪದೇ ಕೋಮು ಗಲಭೆ ಆಗ್ತಾ ಇರುವಂಥ ಊರೊಳಗಡೆ ಯಾವುದೇ ಕಾರಣಕ್ಕೂ ಜಗಳ ತೆಗೆಯೋದಕ್ಕೆ ಮಾಸ್ಟರ್ ಹೆದರ್ಕೊತಾ ಇದ್ದಾರೆ. ಏಕೆಂದರೆ ಅವನೊಬ್ಬ ಮುಸಲ್ಮಾನ, ನಾವು ಹಿಂದೂ ಅನ್ನೋ ಒಂದು ತಾರತಮ್ಯ ಇತ್ತು. ಹಾಗಾಗಿ ಇಡೀ ತರಗತಿನಲ್ಲಿ ಮುಸ್ತಾಫನ್ ಪರವಾಗಿ ಮಾತಾಡೋದಕ್ಕೆ ಒಬ್ಬರೇ ಒಬ್ಬರು ಯಾರೂ ಇಲ್ಲ. ಆದರೂ ಅವನು ನಾನು ಬಿಡಿ Dare Devil ಅಂತ ನಿಂತ್ಕೊಂಡಿದ್ದಾನೆ.
ಜಗಳ ಆಡ್ಲಿಕ್ಕೆ ನಿಂತ್ಕೊಂಡಿದ್ದಾನೆ ಅವನು. ಮತ್ತು ಅವನು ಯಾರಿಗೂ ಸೊಪ್ಪು ಹಾಕ್ತಿಲ್ಲ, ಯಾರು ಏನಂದರೂ ಅವನಷ್ಟಕ್ಕೆ ಅವ್ನು ಸುಮ್ಮನೆ ಇದ್ದಾನೆ. ಯಾಕೆಂದರೆ ಅವನಿಗೂ ಹುಡುಗಿರ ಮುಂದೆ ಅವಮಾನಿತನಾಗೋದಕ್ಕೆ ಅವನಿಗೂ ಇಷ್ಟ ಇಲ್ಲ, ಅವನು ತಯಾರಿಲ್ಲ. ಹಾಗೆ ಹಿಂದೂ ಹುಡುಗರು ಸಹ ಅವರು ಹಾಗೆ ಈ ಕ್ಲಾಸಲ್ಲಿ ಈ ದೊಂಬಿ ಏನಿದೆ ಈ ದೊಂಬಿನ ಪ್ರಿನ್ಸಿಪಾಲ್ರಿಗೆ ಮುಟ್ಟಿಸ್ತಾರೆ, ಈ ಥರ ಒಂದು ಗಲಾಟೆ ಆಗ್ತಿದೆ ಅಂತ. ಪ್ರಿನ್ಸಿಪಾಲ್ ರೋಡೋಡ್ ಬಂದು ನೋಡಿ ಪರಿಶೀಲಿಸ್ತಾರೆ ಪರಿಸ್ಥಿತಿ ಏನಂತ. ಆಮೇಲೆ ಅವರೊಂದು ಏನೋ ಒಂದು ನಿರ್ಧಾರ ಹೇಳ್ತಾರೆ, ಮುಂದೆ ಕುತ್ಕೋಬೇಕು ಅನ್ನೋದಾದರೆ ಮುಸ್ತಫಾ ಟೋಪಿ ತೆಗಿಬೇಕು, ಟೋಪಿ ತೆಗೆಯೋದಿಲ್ಲ ಅನ್ನೋದಾದರೆ ಹಿಂದ್ಗಡೆ ಬೆಂಚಲ್ಲೂ ಕುತ್ಕೋಬೇಕು ಅಂತ ತೀರ್ಮಾನ ಕೊಡ್ತಾರೆ. ಮುಸ್ತಫಾ ಕೂಡ ಮನಸ್ಸಿರಲ್ಲ ಅವನಿಗೆ, ಮತ್ತು ಹಿಂದೂ ಯುವಕರಿಗೂ ಅಷ್ಟೇ, ಏಕೆಂದರೆ ಅವ್ರು ಗೆದ್ದರು ಅನ್ನೋ ರೀತಿ ಅದು ಪ್ರಿಟೆಂಡ್ ಆಗಲ್ಲ ಅಲ್ವಾ. ಹಾಗಾಗಿ ಇಷ್ಟ ಇಲ್ಲ ಅಂದ್ರೂ ಮುಸ್ತಫಾ ಹೋಗ್ಬಿಟ್ಟು ಹಿಂದೆ ಬೆಂಚಲ್ಲಿ ಕೂತ್ಕೋತಾನೆ. ಆಮೇಲೆ ಚರಿತ್ರೆ ಮಾಸ್ಟ್ರಿಗೆ ಒಂದು ಸ್ವಲ್ಪ ಜೋರು ಮಾಡಿ, ಏನ್ರಿ ಹುಡುಗ್ರನ್ನ ಕೊಂಚ ಹ್ಯೂಮರಲ್ಲಿ ಇಟ್ಕೊಳ್ಳೋಕ್ಕಾಗಲ್ವ ನಿಮಗೆ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಇಲ್ಲಿ ಒಂದು ಸೂಕ್ಷ್ಮ ಪರಿವರ್ತನೆ ಆಗಿದೆ. ಏನಂತ ಹೇಳಿದ್ರೆ, ಬರೀ ಜಾತಿ ಧರ್ಮ ಅಂತ ವ್ಯಕ್ತಿತ್ವನ ಇಟ್ಕೊಂಡಿದ್ದವರು ಅದನ್ನೆಲ್ಲ ಮರೆತುಬಿಟ್ಟು ಅಸೂಯೆ ಅಹಂಕಾರಗಳಿಂದ ಜಗಳ ಆಡಿರ್ತಾರೆ. ಅಂದರೆ ಮನುಷ್ಯರ ರೀತಿ ಜಗಳ ಆಡಿರ್ತಾರೆ. ಮುಸ್ತಫಾ ಕೂಡ ಆ ಟೋಪಿನ ತೆಗೆಯೋದಿಲ್ಲ ಅಂತ ಹೇಳ್ಬಿಟ್ಟು ಯಾವುದೇ ಮತೀಯ ಕಾರಣವನ್ನು ಕೊಟ್ಟಿರಲ್ಲ ಅವನು. ನನ್ನ ಧರ್ಮದಲ್ಲಿದೆ ಇದು, ನಾನು ಹಾಕ್ಕೊಳ್ಳೇಬೇಕು, ನನ್ನ ಧರ್ಮನ ನೀವು ಇದು ಮಾಡೋಕ್ಕಾಗಲ್ಲ ಅಂತ ಹೇಳಿರಲ್ಲ ಅವನು. ಅದು ಬಿಟ್ಟು ಅವ್ನು ಕೇವಲ ಹಮ್ಮಿಗಾಗಿ ಜಗಳ ಆಡಿರ್ತಾನೆ. ಮತ್ತು ಇದರಲ್ಲಿ ಕೋಮಾಂಶನ ಬೇರೆಯವ್ರು ನೋಡ್ಬೋದು, ಶಂಕಿಸ್ಬೋದು ಅಂತ ಅನಿಸಿದ್ರು, ಆದರೆ ಎಲ್ಲರಿಗೂ ಗೊತ್ತಿರುತ್ತೆ ಇದು ಕೇವಲ ಹಠಕ್ಕಾಗಿ ಆಗಿರುವಂಥ ಜಗಳ ಅಂತ ಹೇಳಿಬಿಟ್ಟು. ತರಗತಿಲಿ ಜಗಳ ಇತ್ಯರ್ಥ ಆಗಿದೆ ಅಂತ ಅನ್ಸಿದ್ರು ಇದರಿಂದ ಯಾರಿಗೂ ತೃಪ್ತಿ ಆಗಿಲ್ಲ. ಯಾಕೆಂದರೆ ಇದು ರಾಜಿ ಆಗಿದೆ ಹೊರತು ನಾವು ಯಾರೂ ಗೆದ್ದಿಲ್ಲ ಅನ್ನೋ ರೀತಿ ಭಾವನೆ ಇದೆ ಎಲ್ಲರಿಗೂ, ಅಸಮಾಧಾನ ಇದೆ ಇನ್ನೂ. ಮುಸ್ತಫಾ ಕೂಡ ಅಷ್ಟೇ, ನಾನು ಬಿಡಿ Dare Devil ಅಂತ ಹೇಳ್ಬಿಟ್ಟು ಬೀಗ್ತಾ ಇದ್ದಾನೆ ಅವನು. ಜಗಳ ಆದ ನಂತರ ಮುಸ್ತಫಾನ್ ಪಕ್ಕದಲ್ಲಿ ಒಂದು ಮೊಳ ಜಾಗ ಬಿಟ್ಟು ಕುತ್ಕೊಳ್ಳೋ ಅಭ್ಯಾಸ ನಿಂತು ಹೋಗುತ್ತೆ. ಯಾಕಂದರೆ ಅವ್ನು ಹಿಂದಿನ ಬೆಂಚಲ್ಲಿ ಕುತ್ಕೊಳ್ಳೋ ಹಂಗಾಗತ್ತೆ. ಆದರೆ ಅಸಮಾಧಾನ ಮಾತ್ರ ಹಾಗೇ ಇರುತ್ತೆ. ಮತ್ತು Dare Devil ಮುಸ್ತಫನಿಗೆ ಕೊಂಚ ನಿಕಟ ಜೊತೆ ಸ್ವಲ್ಪ ಕೊಂಚ ನಿಕಟ ಪರಿಚಯ ಏರ್ಪಡುತ್ತೆ. ಹಂಗಂತ ಮಾತ್ರಕ್ಕೆ ಎಲ್ಲ ಏನು ಜಾತಿ ಮರ್ತು ಬಿಟ್ಟಿದ್ದೀವಿ ನಾವು, ಜಾತಿನ ಗೆದ್ದು ಬಿಟ್ಟಿದ್ದೀವಿ, ಮುಸ್ತಫನ್ ಜಾತಿ ಯಾವುದು ಅಂತ ನಾವು ಮರ್ತ್ಕೊಂಡಿದ್ದೀವಿ ಅನ್ನೋ ಥರ ಅರ್ಥ ಏನು ಇರೋದಿಲ್ಲ. ಅವರು ಅಸಮಾಧಾನ ಆದಾಗ ತುರುಕ್ ಬಡ್ಡಿ ಮಗ, ಕಂತ್ರಿ ಸಾಬಿ ಅಂತೇಳಿ ಬೈಕೊಳ್ಳೋದು ಇಂಥದ್ದೆಲ್ಲ ಮಾಡ್ತಿರ್ತಾರೆ. ಮುಸ್ತಫಾ ಸಹ ಅಷ್ಟೇ, ಕನ್ನಡನ ಉರ್ದು ಥರ ಉಚ್ಚಾರಣೆ ಮಾಡ್ತಾನೆ, ತಿರುಚಿ ಹೇಳ್ತಿರೋದು ತನ್ನ ಜಾತಿ ಇದು ಮೇಲು ಅಂತ ತೋರಿಸೋದಕ್ಕೋಸ್ಕರನೇ ಅಂತ ಅಂದ್ಕೊಂಡಿರ್ತಾರೆ. ಒಂದು ದಿನ ಹೀಗೆ ಆಟದ ಮೈದಾನದಲ್ಲಿ ಶಂಕರ ಮತ್ತು ಮುಸ್ತಫನಿಗೂ ಜಗಳ ಶುರುವಾಗುತ್ತೆ. ಅವನು ಶಂಕರ ಏನಿದ್ದಾನೆ ಅವನು ಗೋಲ್ ಕೀಪರ್ ಆಗಿರ್ತಾನೆ. ಏನೋ ನಿಂದೇನೋ, ನೀನು ಯಾವನೋ ಅಂತ ಕೈ ಕೈ ಮಿಲಾಯಿಸ್ಕೊಂಡು ದೂಡ್ತಾ ಇರ್ತಾರೆ. ಏನು ಮೈ ಮುಟ್ಟುತ್ತೀಯ ನೀನು, ನಿಮ್ಮಪ್ಪ ನನಗೆ ಅನ್ನ ಹಾಕಿದಾರಾ, ಪ್ರಾಣ ಹೋದರೆ ನಿಮ್ಮಪ್ಪ ತಂದು ಕೊಡ್ತಾರಾ ಅನ್ನೋ ರೀತಿ ಅವರು ಜಗಳ ಆಡ್ತಾ ಇದ್ದಾರೆ. ಅಂದರೆ ಏನು ತುಂಬ ಹೈ ಲೆವೆಲ್ ಏನಲ್ಲ, ಕೋಳಿ ಜಗಳ ಮಾಡ್ತಾ ಇರ್ತಾರೆ ಕರಪರ ಅಂತ ಅಷ್ಟೇ. You give respect and take respect ಅಂತ ಎಲ್ಲ ಹೇಳ್ಕೊಂಡು ಏನೋ ಕ್ವಶನ್ನಲ್ಲಿ, ಅಂದರೆ ಬರೀ ಮಾತುಗಳಲ್ಲಿ ಇತ್ತು ಅದಿನ್ನು ಜಗಳ. ಅಷ್ಟರಲ್ಲಿ ಕ್ಯಾಪ್ಟನ್ ಏನು ರಾಮಾನುಜ ಅಯ್ಯಂಗಾರಿ ಮೂಗು ಹಾಕ್ಬಿಟ್ಟು, ಲೋ ಶಂಕರ ಏನು ಅದು ಅಂತ ಹೇಳಿಬಿಟ್ಟು ಹೇಳ್ತಾನೆ. ಅಂದರೆ ಕೇಳ್ತಾನೆ, ಬಂದ್ಬಿಟ್ಟು ಮೂಗು ತೋರಿಸ್ತಾನೆ, ಜಗಳ ಸ್ಟಾರ್ಟ್ ಮಾಡ್ತಾನೆ. ಫೀಲ್ಡಲ್ಲಿ ನಾನು ಹೇಳ್ದಂಗೆ ಹೇಳಿದ್ದು ಕೇಳಬೇಕು ನೀನು ನೋಡು ಅಂತ. ಅದಕ್ಕೆ ಮುಚ್ಚು ಬಾಯಿ, ನೀ ಫೀಲ್ಡಲ್ಲಿ ನಿಮ್ಮ ಅಪ್ಪಂದ ಅಂತ ಹೇಳ್ಬಿಟ್ಟು ಶಂಕರ ಮತ್ತೆ ರಾಮಾನುಜ ಅಯ್ಯಂಗಾರಿ ವಿರುದ್ಧವಾಗಿ ಮಾತಾಡ್ತಾನೆ. ಹಾಗಾಗಿ ಇವತ್ತು ಮುಸ್ತಾಫನ ಮೈ ಮುಟ್ಟು ನೀನು ನೋಡೋಣ ಅಂತೆ, ನಿನ್ನ ಹೂತಾಕ್ಬಿಡ್ತೀನಿ ಅಂತ ಕಟ್ಟ ರೋಪ್ ಹಾಕ್ತಾನೆ. ಶಂಕರ ಮುಸ್ತಾಫನಿಗೆ ಒಂದು ಬಾರಿಸ್ತಾ. ಹೀಗಿದ್ದಾಗ ಮುಸ್ತಾಫನಿಗೆ ಹೊಡೆಯೋದಕ್ಕೆ ಮನಸ್ಸಿರಲ್ಲ, ಯಾಕೆಂದರೆ ಶಂಕರ ಸ್ವಲ್ಪ ಗಟ್ಟಿ ಇರ್ತಾನೆ, ಸ್ಟ್ರಾಂಗ್ ಇರ್ತಾನೆ. ಹಾಗೆ ಅದಕ್ಕಿಂತ ಇನ್ನೊಂದು ವಿಚಾರ ಏನಂದರೆ, ಮುಸ್ತಾಫನ ಮುಗ್ಧ ತರ್ಕದ ಪ್ರಕಾರ ರಾಮಾನುಜ ಅಯ್ಯಂಗಾರಿ ಸವಾಲಿಂದ ತಾನೇ ಶಂಕರ ಹೊಡೆದಿರೋದು, ಹಾಗಾಗಿ ಈಗ ಹೊಡೆಯೋ ಸರದಿ ರಾಮಾನುಜ ಅಯ್ಯಂಗಾರಿ, ನಾನು ಹೊಡೆಯೋಂಗಿಲ್ಲ ಅಂತ. ಶಂಕರ ಹೊಡೆದ ಕೂಡಲೇ ರಾಮಾನುಜ ಅಯ್ಯಂಗಾರಿ ತನಗೇ ಹೊಡೆತ ಬಿದ್ದವನೇ ಬಿಟ್ಬಿಟ್ಟಿದೆ ಅನ್ನೋ ಥರ ಗಟ್ಟಿಯಾಗಿ, ನೀನೇನು ಮೈ ಮುಟ್ಟೋದಂದರೆ ನೀನೇನು ಅವನಿಗೆ ಅನ್ನ ಬಟ್ಟೆ ಕೊಟ್ಟು ಸಾಕಿದ್ಯಾ, ಇನ್ನೊಂದ್ಸರಿ ಮುಟ್ಟು ನಿನಗೆ ಗ್ರಾಚಾರ ಬಿಡಿಸ್ತೀನಿ ಹಜಾಮ ಅಂತ. ಅದಕ್ಕೆ ಮತ್ತೆ ಇನ್ನೊಂದ್ಸರಿ ಏನು ಮಾಡ್ತಾನೆ, ನೋಡೇ ಬಿಡ್ತೀನಿ ಕಳ್ಳ ಅಯ್ಯಂಗಾರಿ ಅಂತ ಅವನು ಶಂಕರನು ಬೈಕೊಂಡು ಮುಸ್ತಾಫನಿಗೆ ಇನ್ನೊಂದೆರಡು ಹೊಡಿತಾನೆ ಏಟು. ಆವಾಗ ಎಲ್ಲ ಹುಡುಗರು ಜಗಳ ಇರೋಂಥ ಜಾಗಕ್ಕೆ ಓಡಿ ಬಂದ್ಬಿಟ್ಟು ನೋಡ್ತಿರ್ತಾರೆ. ಶಂಕರನಿಗೆ ಕೊಬ್ಬು ಹೆಚ್ಚಾಗಿದೆ, ಎಣ ಇಳಿಸ್ತೀನಿ ನೋಡು, ನಡೆಯೋ ಮುಸ್ತಾಫ ಅಂತ, ಹೊಡಿಲಿ ಇವನು ನೋಡೇ ಬಿಡ್ತೀನಿ ಅಂತ ಮುಸ್ತಾಫನ್ನ ಶಂಕರನ ಕಡೆಗೆ ದೂಡ್ತಾನೆ. ಆವಾಗ ಮುಸ್ತಾಫನ್ನ ಎಳ್ಕೊಂಡ್ಬಿಟ್ಟು ಇನ್ನೂ ಒಂದು ನಾಲ್ಕೇಟು ಸರಿಗೆ ಹೊಡೆದು ಬಿಡ್ತಾನೆ ಶಂಕರ. ಮುಸ್ತಾಫನಿಗಿಂತ ಸಮಯದಲ್ಲಿ ಮಂಕು ಹಿಡ್ದಂತಾಗುತ್ತೆ. ಅರೆ ಶಂಕರ ತಡೆಯೋ ಅಂತ ಅವನೇನೋ ಹೇಳೋಕೆ ಹೋಗ್ತಾನೆ, ಆದರೆ ಕೇಳೋದಿಲ್ಲ. ಅಯ್ಯಂಗರಿ ಕಟ್ಟ ರೋಪ್ ಇಳಿಸ್ತೀನಿ ಅಂತ ಅವನು ಬರಲಿ ನನ್ನ ತಂಟೆಗೆ ನೋಡೋಣ ಅಂತೇಳ್ಬಿಟ್ಟು ಮುಸ್ತಾಫನ್ ಅಂಗಿ ಜಗ್ಬಿಟ್ಟು ಹೊಡಿತಿದ್ದಾನೆ ಏರು ಧ್ವನಿಲಿ ಕೂಗಾಡ್ಕೊಂಡು. ಅಂಥ ಸಮಯದಲ್ಲಿ ಮುಸ್ತಾಫನ್ ಫೆಜ್ ಟೋಪಿ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಎಲ್ಲ ಸೇರಿ ಹುಡುಗರು ಶಂಕರನ್ನ ಬೇರೆ ಬೇರೆ ಮಾಡಿಬಿಟ್ಟು ರಾಮಾನುಜ ಅಯ್ಯಂಗಾರಿ ಹೇಳ್ತಾನೆ, ಈ ಸಾರಿ ಹೊಡಿಲಿ ನೋಡೋಣ ಅಂತ ಶಂಕರ್ ನೆಣ ಬೀಳಿಸ್ತೀನಿ ಅಂತ, ನಡಿಯೋ ನೋಡೇ ಬಿಡ್ತೀನಿ ಅಂತ ಮತ್ತೆ ಮುಸ್ತಾಫನ್ನ ಶಂಕರನ ಕಡೆಗೆ ದೂಡ್ತಾ ಇದ್ದಾನೆ, ತಳ್ತಿದ್ದಾನೆ. ಆವಾಗ ಮುಸ್ತಾಫ ಈ ಸರಿ ಅವನು ಕಾಲಿಗೆ ಬ್ರೇಕ್ ಹಾಕ್ತಾನೆ. ಈ ಸರಿ ಅವನು ಮತ್ತೆ ಯಜ್ಞ ಪಶು ಆಗೋದಕ್ಕೆ ತಯಾರಿರೋದಿಲ್ಲ. ಆಮೇಲೆ ನಂತರ ರಾಮಾನುಜ ಅಯ್ಯಂಗಾರಿ ಕೈಯಲ್ಲಿ ಆಗದೇ ಇರೋಂಥ ಮಾತುಗಳನ್ನು ಹೇಳ್ತಿದ್ದಾನೆ. ಹೆಣ ತೆಗೆಯೋದಂತೆ, ಹೂತಾಕದಂತೆ, ಇಂಥ ಮುಂತಾದ ಪ್ರತೀಕಾರದ ಮಾತುಗಳನ್ನು ಮುಸ್ತಾಫ ನಂಬೋದಿಲ್ಲ. ಇನ್ನು ಕ್ಯಾಪ್ಟನ್ ಮಹಾಶಯ ಏನಿದ್ದಾನೆ ಇವನು ನಂಬಿದ್ರೆ ಆಗಲ್ಲ ಅಂತ ಅವನಿಗೆ ಗೊತ್ತಾಗೋಗುತ್ತೆ. ಅದಕ್ಕೆ ಹಿಂದೇಟಾಗ್ತಾನೆ. ಇದನ್ನು ನೋಡಿ ಅಯ್ಯಂಗಾರಿ ಏನಂತಾನೆ, ಹೆದರಿ ಸಾಯ್ತಾನೆ ಪುಕ್ಲ ನನ್ನ ಮಗ, Dare Devil Musthafa ಅಂತ ಎತ್ತಂತ ಮುಸ್ತಾಫನ್ ಮೇಲೆ ವಾಪಸ್ಸು ಈ ಆಪೋಸಿಟಲ್ಲಿ ಎರಗ್ ನಿಂತ್ಕೋತಾನೆ. ಇವಾಗ ಮುಸ್ತಾಫನ್ಗಳಿಗೆ ವೈರಿಗಳು ಇಬ್ಬರಾಗೋದ್ರು. ಮೊದಲೇ ಶಂಕರನ ಜೊತೆ ಹೊಡೆದಾಡ್ತಾ ಇದ್ದ, ಇವಾಗ ಅದ್ರ ಜೊತೆ ಅಯ್ಯಂಗಾರಿ ಕೂಡ ತಿರುಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಈಗ ತಾನೊಬ್ಬನೇ ಏಕಾಂಗಿಯಾಗಿ ಜಗಳ ಆಡಬೇಕಾ ಅಂತ ಹುಮ್ಮಸ್ಸೆಲ್ಲ ಇಳ್ದೋಗ್ಬಿಡುತ್ತೆ ಅವನಿಗೆ. ನನ್ನ ಟೋಪಿಯಲ್ಲಿ ಅಂತ ಹುಡ್ಕೋಕೆ ಶುರು ಮಾಡ್ತಾನೆ. ಜಗಳದ ಬರದಲ್ಲಿ ಅವನ ಟೋಪಿ ತುಳಿದು ಹಪ್ಪಳ ಆಗೋಗಿದೆ, ಅದನ್ನು ಉಪಯೋಗಕ್ಕೆ ಬರದಲ್ಲ ಇನ್ನ ಅಂತ ಗೊತ್ತಾಗುತ್ತೆ. ಅವನ ಕುಚ್ಚಿನ ಟೋಪಿ ಆಗಿದ್ದ ಗತಿನ ಅವ್ನು ನೋಡ್ಬಿಟ್ಟು ವ್ಯಕ್ತಿತ್ವಕ್ಕೆ ಅವಮಾನ ಆಗ್ಬಿಟ್ಟಿದೆ ಅನ್ನೋ ಒಂಥರ ಮುಸ್ತಾಫನಿಗೆ ಫೀಲ್ ಆಗುತ್ತೆ. ಗೊಳು ಅಂತ ಹತ್ಕೊಂಡು ಕುತ್ಕೊಂಡ್ಬಿಡ್ತಾನೆ. ಎಲ್ಲರೂ ಏನೋ ಸಮಾಧಾನ ಮಾಡಿಬಿಟ್ಟು ಮನೆ ಕಡೆಗೆ ಹೋಗ್ತಾರೆ ಎಲ್ಲರೂ. ನೆಕ್ಸ್ಟ್ ಡೇ, ಮಾರನೇ ದಿನ ಒಂದು ವಾರದ ಕಾಲದವರೆಗೂ ರಾಮಾನುಜ ಅಯ್ಯಂಗಾರಿ, ಶಂಕರ ಮತ್ತು ಅವನ ಫ್ರೆಂಡ್ಸು ಬರೋದಿಲ್ಲ ಕಾಲೇಜ್ಗೆ. ಏನಕ್ಕೆ ಅಂತ ಹೇಳಿದ್ರೆ ಮುಸ್ತಾಫ ಸಾಬ್ರಕೇರಿಯಿಂದ ಜನ ತಂದ್ಬಿಟ್ಟು ಹೊಡೆಸ್ಬಿಡ್ತಾನೆ ಅನ್ನೋವಂಥ ಒಂದು ಈ ಹೇಳಿಕೆ ಅವನಿಗೆ ಯಾರೋ ಹೇಳಿಬಿಟ್ಟಿದ್ದಾರೆ ಅವ್ರಿಗೆ. ಆದ್ದರಿಂದ ಅವ್ರು ಕಾಲೇಜಿಗೆ ಬರ್ತಾ ಇಲ್ಲ. ಅವ್ರ ಫ್ರೆಂಡ್ಸ್ ಜೊತೆ ಏನು ನಡೀತಿದೆ ಅಂತ ಇಂಡೈರೆಕ್ಟಾಗಿ ಪರೋಕ್ಷವಾಗಿ ವಿಷಯಗಳನ್ನು ಸಂಗ್ರಹಣೆ ಮಾಡ್ತಿದ್ದಾರೆ, ಕಲೆಕ್ಟ್ ಮಾಡ್ಕೋತಿದ್ದಾರೆ. ಜಮಾಲ್ ಅಬ್ದುಲ್ಲಾ ಮುಸ್ತಾಫಾ ಹುಸೇನ್ ಜಗಳ ಆದಾಗಿಂದ ಆಚೆಗೆ ಹಿಂದಿನ ಬೆಂಚಲ್ಲಿ ಕುತ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ಅವನು ಚೂಪಾಗಿ ಗೋಪುರದಂತೆ ಇದ್ದಿದ್ದಂತಹ ಕುಚ್ಚಿನ ಟೋಪಿ ಇವಾಗ ಹಾಳಾಗೋಗಿದೆ. ಇವಾಗ ಆಟದ ಸಮಯದಲ್ಲಿ ಟೋಪಿ ಹಾಳಾದ್ರೆ ಅದನ್ನೆಲ್ಲ ಮನಸ್ಸಿಗೆ ಹಾಕೋಬಾರ್ದು ಅಂತೇಳಿ ಸ್ಪೋರ್ಟ್ಸ್ ಮಾಸ್ಟರ್ ಮನಸ್ತಾಪ ಬೆಳೆದೇ ಇರೋ ಥರ ನೋಡ್ಕೊಂಡಿದ್ದಾರೆ. ಈ ನಡುವೆ ಇನ್ನೊಂದು ಅನಿರೀಕ್ಷಿತ ಪ್ರಸಂಗ ನಡೆಯುತ್ತೆ. ಅದರಿಂದ ಇದು ಮುಸ್ತಫನ ಗೌರವಗಳು ಹೆಚ್ಚಾಗ್ತಾ ಹೋಗುತ್ತೆ. ಏನಂತ ಹೇಳಿದ್ರೆ, ಊರೊಳಗಡೆ ಮಹಾಗಣಪತಿ ಉತ್ಸವ ಮಾಡಬೇಕು ಅಂತ ಸಾವಿರಾರು ರೂಪಾಯಿ ಚಂದ ಎತ್ತಿ ಭಾರಿ ಗಣಪತಿನ ತಂದು ಕೂರಿಸಿದ್ದಾರೆ. ದಿನಾವೂ ಸಹ ಜನಜಂಗುಳಿ ನಡೆದು ಸಂಗೀತ ಸಮಾರಂಭ, ಅನ್ನ ಸಂತರ್ಪಣೆ ಇತ್ಯಾದಿ ನಡೀತಾ ಇದೆ. ಮಹಾಗಣಪತಿಯನ್ನು ಒಯ್ದು ಒಳಗೆ ವಿಸರ್ಜನೆ ಮಾಡಬೇಕು ಅನ್ನೋದು ದಿನ ಹತ್ತಿರ ಆಗ್ತಾ ಇದೆ. ಇಂಥ ಸಮಯದಲ್ಲಿ ಪೊಲೀಸರಿಗೆ ಕೂಡ ಎದೆಯೊಳಗೆ ಪುಕ್ಕ ಪುಕ್ಕ ಅಂತಿದೆ. ಅಂದರೆ ಹಿಂದೂ ಮುಸ್ಲಿಂ ಗಲಾಟೆ ಆಗುವಂಥ ಸಂದರ್ಭ ಇದು. ಇಂಥ ಸಂದರ್ಭದಲ್ಲಿ ಹಿಂದೂಗಳು ಮುಸಲ್ಮಾನರನ್ನು ಹೀಯಾಳಿಸೋ ಥರ ವಿಜೃಂಭಣೆ ಮಾಡೋದು, ಮುಸಲ್ಮಾನರು ಅಷ್ಟೇ ಹಿಂದೂಗಳ ವಿಜೃಂಭಣೆಯನ್ನು ತಿರಸ್ಕಾರದಿಂದ ನೋಡೋದು, ಇದು ನಡೆದೇ ಬಂದಿದ್ದು ಯಾವಾಗಲೂ. ಉತ್ಸವದ ದಿನ ಬರುತ್ತೆ. ಮಹಾಗಣಪತಿಯನ್ನು ಹೊತ್ಕೊಂಡು ಪಲ್ಲಕ್ಕಿ ಮೇಲೆ ಒಯ್ದು ವಿಸರ್ಜನೆ ಮಾಡಬೇಕು. ಅವತ್ತಿನ ದಿನಕ್ಕೆ ಕಾಲೇಜಲ್ಲಿ ರಜೆ ಕೊಟ್ಟಿದ್ದಾರೆ ಗಣಪತಿ ಉತ್ಸವದ ಪ್ರಯುಕ್ತ. ಅದರಿಂದ ಕಾಲೇಜಿನ ಹುಡುಗರೆಲ್ಲ ಏನು ವಿದ್ಯಾಗಣಪತಿ ಹತ್ರನೇ ಇದ್ದಾರೆ, ಅಂದರೆ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಬಂದಿದ್ದಾರೆ. ಟಿವಿಯಿಂದ ಅಲ್ಲಿ ಇಲ್ಲಿ ಓಡಾಡ್ತಿದ್ದಾರೆ. ಹುಡುಗಿಯರು ಅಷ್ಟೇ ಸಿಂಗರಿಸ್ಕೊಂಡು ಬಂದು ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಮಸೀದಿ ಹತ್ತಿರ ಬರಬೇಕು ಅನ್ನೋ ಅಷ್ಟರೊಳಗೆ ಆಲ್ರೆಡಿ ಕತ್ಲಾಗ್ಬಿಟ್ಟಿದೆ. ಆ ಸರ್ಕಲಲ್ಲಿ ಹೊಡೆದಾಟದ ತಮಾಷೆ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ಹುಡುಗರು, ಹಿಂದೂ ಹುಡುಗರು ಅಲ್ಲಿ ಇಲ್ಲಿ ಇದ್ದರು. ಮಹಾಗಣಪತಿ ಮುಂಭಾಗದಲ್ಲಿ ಅನೇಕ ಗಾಣಿಗ ಕೇರಿಯ ಕೇರಿಯವರು, ಹಳ್ಳದ ಕೇರಿಯವರು, ಪೈಲ್ವಾನರುಗಳು ಗಣಪತಿಗೆ ಜೈಕಾರ ಹಾಕೊಂಡು ಮೈ ಮೇಲೆ ಪರಿವೇ ಇಲ್ದೇ ಕುಣಿತಾ ಇದ್ದಾರೆ. ಚೆನ್ನಾಗಿ ಕುಡಿದು ಬಿಟ್ಟಿದ್ದಾರೆ, ಹಣ್ಣಾಗಿ ಕುಡಿದು ಹಣ್ಣಾಗಿ ಬಂದಿದ್ದಾರೆ. ಅವ್ರಿಗೆ ಭಕ್ತಿನೋ ಕೋಪನೋ ಯಾವುದೇ ಭಾವನೆ ಆದರೂ ಹಠಾತ್ತಾಗಿ ಪರಾಕಾಷ್ಠೆಗೆ ಹೋಗ್ಬಿಡುತ್ತೆ ಅನ್ನೋವಂತಹ ಭಾವನೆ ಕ್ರಿಯೇಟ್ ಆಗಿದೆ. ಲೈಕ್ ಅವರಲ್ಲಿ ಅಷ್ಟು ಆ ರೀತಿ ಮನಸ್ಥಿತಿ ಅವ್ರದ್ದಿದೆ ಆ ಸಮಯದಲ್ಲಿ.
ಭೂತ ಹಿಡಿದಿರೋರ ಥರ ಜೈಕಾರ ಹಾಕೊಂಡು ಕೂಗ್ತಾ ಇದ್ದಾರೆ. ಅವರು ಸೊಂಟದಲ್ಲಿ ಸೈಕಲ್ ಚೈನು ಚೂರು ಇಟ್ಕೊಂಡಿದ್ದಾರೆ ಅಂತ ಎಲ್ಲ ಗುಸುಗುಸು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಜಗಳ ಆಗುತ್ತೆ ಇವಾಗ ಅನ್ನುವಂತಹ ಪ್ರಸಂಗ. ಮಸೀದಿ ಮುಂದೆನೇ ಹೆಚ್ಚು ಉತ್ಸುಕರಾಗಿ ಕುಣಿತಾ ಇದ್ದಾರೆ. ಇದಕ್ಕಿದ್ದಂಗೆ ಒಂದು ಭಯಂಕರವಾದ ನೂಕು ನುಗ್ಗಲು ಆರಂಭ ಆಗುತ್ತೆ. ಹೋ ಅಂತೇಳಿ ಜನ ದಿಕ್ಕಾಪಾಲಾಗಿ ನುಗ್ಗಾಡ್ತಾ ಇದ್ದಾರೆ. ಕೂಡಲೇ ಏನೋ ಮುಸ್ಲಿಮರೇನೋ ಗಲಾಟೆ ಮಾಡಿಬಿಟ್ಟಿದ್ದಾರೆ ಅಂತ ಕೋಪ ಬಂದ್ಬಿಟ್ಟಿದೆ ಹಿಂದೂಗಳಿಗೂ. ಪೊಲೀಸರು ಏನು ಮಾಡ್ತಿದ್ದಾರೆ, ನುಗ್ಗಾಡಬೇಡಿ ಅಂತ ಅಂಗಲ ಹಚ್ಕೊಂಡು ಓಡಾಡ್ತಿದ್ರು. ಅನೇಕರು ತುಳಿದಾಟದಲ್ಲಿ ಗಾಯಗಳಾಗಿದೆ. ಕೆಲವೊಬ್ಬರಂತೂ ಜಾತಿ ಕುಲ ಗೋತ್ರ ಏನು ಅಂತ ನೋಡ್ದಾನೆ ತಮ್ಮನ್ನು ಯಾರು ತುಳಿತಾರೋ ಅವ್ರ ಜೊತೆ ಹೊಡೆದಾಟ ಆರಂಭ ಮಾಡಿಬಿಟ್ಟಿದ್ದಾರೆ. ಗಲಭೆ ಅಂದರೆ ತುಂಬ ಪರಾಕಾಷ್ಠೆಗೆ ಹೋಗ್ಬಿಟ್ಟಿದೆ. ಯಾವುದೋ ಒಂದು ಒಳದಾರಿನಲ್ಲಿ ಗಣೇಶನ ತಗೊಂಡೋಗಿ ಹೊಳೆನಲ್ಲಿ ವಿಸರ್ಜನೆ ಮಾಡಿದ್ದಾರೆ. ಆದರೆ ಮಾರನೇ ದಿನ ಕಾಲೇಜಲ್ಲಿ ಹಿಂದೂ ಯುವಕರಿಗೆ ವಾರ್ತೆ ಗೊತ್ತಾಗುತ್ತೆ, ಏನು ಆ್ಯಕ್ಚುಲಾಗಿ ಏನು ನಡೆದಿದೆ ಅಂತ ಹೇಳ್ಬಿಟ್ಟು. ಕುಂಬಾರಕೇರಿಯವರೊಬ್ಬರು ಕುಡಿದ್ಬಿಟ್ಟು ಪಂಜ್ ಹಿಡಿದು ಕುಣಿತಾ ಇರುವಾಗ ಗಣಪತಿ ಮುಂದೆ ಮೆರವಣಿಗೆಯಲ್ಲಿ ಬರುತ್ತಿದ್ದಂಥ ಒಬ್ಬ ಬಸವ ಏನಿದೆ ಆ ಬಸವನಿಗೆ ಬೆನ್ನಿನ ಮೇಲೆ ಹಾಕಿದ್ದಂಥ ತಡಿಗೆ ಬೆಂಕಿ ತಾಗಿದೆ. ಅಂದರೆ ಅವರು ಕುಂಬಾರರು ಏನು ಹಿಡ್ಕೊಂಬರ್ತಿದ್ರಲ್ಲ ಅವರು ಕೈಯಲ್ಲಿದ್ದಂಥ ಪಂಜಿನ ಕೊಳ್ಳಿ ತಾಗಿದೆ. ಹಾಗಾಗಿ ಬಸವನ ತಡಿಗೆ ಬೆಂಕಿ ಹೊತ್ಕೊಂಡಿದೆ. ಹಾಗಾಗಿ ಅದು ಹುಚ್ಚಿಡ್ದಿರೋ ಥರ ಜನಗಳ ಮೇಲೆಲ್ಲ ನುಗ್ಗಿ ಮೆರವಣಿಗೆಯಲ್ಲಿ ಹಾಹಾಕಾರ ಎಬ್ಬಿಸ್ಬಿಟ್ಟಿದೆ. ಇದರಲ್ಲಿ ಇನ್ನೂ ಒಂದು ಅಚ್ಚರಿ ತರೋ ಸುದ್ದಿ ಅವರಿಗೆ ಕೇಳಿಸುತ್ತೆ. ಏನಂದರೆ, ಅವ್ರದ್ದೇ ಕಾಲೇಜಲ್ಲಿ ಓದ್ತಾ ಇದ್ದಂಥ Dare Devil ಮುಸ್ತಾಫ ಆ ಬಸವನನ್ನು ಹಿಡಿದು ತಡಿಯನ್ನು ತೆಗೆದು ಹದ್ದುಬಸ್ತಿಗೆ ತಂದಿದ್ದಾನೆ. ಈ ಮುಸ್ತಾಫನಿಗೂ ಕೂಡ ಸುಟ್ಟಗಾಯಗಳಾಗಿ ಕೊಂಚ ಆಸ್ಪತ್ರೆಗೆ ಹೋಗಿದ್ದಾನೆ ಅನ್ನೋದು. ಇವಾಗ ಅವ್ರಿಗೆ ಆಶ್ಚರ್ಯ, ಆನಂದ, ಹೊಟ್ಟೆ ಕಿಚ್ಚು, ಪ್ರಶಂಸೆ ಎಲ್ಲ ಒಟ್ಟಿಗೆ ಆಗ್ತಾ ಇದೆ. ಇಷ್ಟು ಸಾಲದಂತ ಉರಿಯೋ ಗಾಯಕ್ಕೆ ತುಪ್ಪ ಹಾಕಿರೋ ಥರ, ಉರಿಯೋ ಗಾಯಕ್ಕೆ ಉಪ್ಪು ಹಾಕಿರೋ ಥರ ನಮ್ಮ ಕಾಲೇಜಿನ ಹುಡುಗಿಯರೆಲ್ಲ ಯೋಗಕ್ಷೇಮ ಕೇಳ್ತಾ ಇದ್ದಾರೆ, ಒಳ್ಳೆ Dare Devil ಕಣೋ ಅಂತ ಹೇಳಿಬಿಟ್ಟು. ಈ ಘಟನೆಯಿಂದಾಗಿ ಮುಸ್ತಾಫನಿಗೆ ಕೀರ್ತಿ ಗೌರವಗಳು ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಜಾಸ್ತಿ ಆಗುತ್ತೆ. ಎಲ್ಲರೂ ಕೂಡ ಅವನ ಜೊತೆ ನಮ್ಮ ಆಟದಲ್ಲಿ ನಮ್ಮ ತಂಡಕ್ಕೆ ಸೇರಿಕೊಳ್ಳಿ ಅವನು ಅನ್ನೋ ರೀತಿ ಕರೆಯೋದಾಗಲಿ ಎಲ್ಲ ನಡೀತಾ ಇರುತ್ತೆ. ಇದರ ನೆಕ್ಸ್ಟ್ ಕಾಲೇಜ್ ಯೂನಿಯನ್ ಡೇಗೆ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಯೂನಿಯನ್ ಡೇ ಅಂಗವಾಗಿ ಅನೇಕ ಚರ್ಚಾ ಸ್ಪರ್ಧೆಗಳು, ಪಂದ್ಯಗಳು ಕೂಡ ನಡೀತಾ ಇರುತ್ತೆ. ಚರ್ಚಾ ಸ್ಪರ್ಧೆ ನಡೀತಾ ಇರುವಾಗ ರಾಮಾನುಜ ಅಯ್ಯಂಗಾರಿ ಮುಸ್ತಾಫನ ಹೆಸರನ್ನು ಅವನಿಗೆ ಗೊತ್ತಾಗದಿರೋ ಹಂಗೆ ಸೇರಿಸ್ಬಿಟ್ಟಿದ್ದಾನೆ. ಯಾರಿಗೂ ಗೊತ್ತಿಲ್ಲ. ಮುಸ್ತಾಫ ವೀಕ್ಷಕರ ಮಧ್ಯದಲ್ಲಿ ಕುತ್ಕೊಂಡಿದ್ದಾನೆ. ಅಧ್ಯಕ್ಷತೆ ವಹಿಸಿದಂಥ ಲಾಜಿಕ್ ಮಾಸ್ಟರ್ ರಂಗಾಚಾರ್ಯ ಅವರು ಜಮಾಲ್ ಅಬ್ದುಲ್ ಮುಸ್ತಾಫಾ ಹುಸೇನ್ ಅಂತ ಕೂಗ್ತಾರೆ. ಮುಸ್ತಾಫಾ ಕಂಗಾಲಾಗಿ ಹೋಗ್ತಾನೆ. ಯಾಕೆಂದರೆ ಅವನಿಗೆ ಈ ರೀತಿ ವಿಷಯಗಳಲ್ಲಿ ಬುದ್ಧಿ ಚುರುಕಾಗಿ ಓಡ್ತಿರ್ಲಿಲ್ಲ. ಅದ್ರ ಜೊತೆ ಕನ್ನಡನ ಶುದ್ಧವಾಗಿ ಅವನಿಗೆ ಮಾತಾಡೋಕ್ಕೆ ಬರ್ತಿರ್ಲಿಲ್ಲ, ಉರ್ದು ಥರ ಮಾತಾಡ್ತಿರ್ತಾನೆ. ನಾನು ಮಾತಾಡೋದಿಲ್ಲ ಸರ್ ಅಂತ ಹೇಳ್ತಾನೆ. ಆದರೆ ಅಧ್ಯಕ್ಷರು ಇರಲಿ ಬಾರಯ್ಯ, ಏನೋ ತಿಳಿದಿದ್ದು ನಾಲ್ಕು ಮಾತಾಡಿ ಹೋಗು ಅಂತ ಹೇಳ್ತಾರೆ. ನಂತರ ಜೊತೆಗೆ ಕೂತಿದ್ದಂಥ ಫ್ರೆಂಡ್ಸು ಕೂಡ ಅವರು ಹೋಗು ಹೋಗು ಅಂತ ಪುಸಲಾಯಿಸಿ ಕಳಿಸ್ತಾರೆ. ಅವ್ರ ಕಾಟ ತಡ್ಕೊಳಕ್ಕಾಗದೆ ಮುಸ್ತಾಫಾ ವೇದಿಕೆ ಮೇಲೆ ಹತ್ತಿ ಮೈಕ್ ಬಳಿ ಬಂದು ನಿಂತ್ಕೋತಾನೆ. ಎದುರುಗಡೆ ಇದ್ದಿದ್ದಂಥ ನೂರಾರು ಮುಖಗಳನ್ನು ನೋಡ್ತಾನೆ ಅವನು. ಗೆಳೆಯರನ್ನು ಎಂದೂ ಆ ಕೋನದಿಂದ, ಆ ಆ್ಯಂಗಲಿಂದ ಅವ್ನು ನೋಡೇ ಇರಲ್ಲ. ತಲೆಯೊಳಗೆಲ್ಲ ಖಾಲಿ ಖಾಲಿ, ಒಂದೇ ಒಂದು ವಿಷಯ ಕೂಡ ತಲೆಗೆ ಉಳಿತಾ ಇಲ್ಲ. ಚರ್ಚೆಯ ವಿಷಯ ಏನು ಅಂತ ಕೂಡ ಅವನಿಗೆ ಗೊತ್ತಿಲ್ಲ. ಅವನಿಗೆ ಗಲಿಬಿಲಿ ಆಗ್ತಾನೆ. ವೇದಿಕೆ ಮೇಲೆ ನಿಂತ್ಕೊಂಡು ಆಮೇಲೆ ಹೇಳ್ತಾನೆ, ಸಾರ್ ನಾನು ಹೋಗ್ತೇನೆ ಸರ್ ಅಂತ. ಅದಕ್ಕೆ ಅಧ್ಯಕ್ಷರ ಕಡೆ ಅಂಗಲಾಚಿ ನೋಡಿದಾಗ ಧ್ವನಿವರ್ಧಕದಲ್ಲಿ ಅವನು ಹೇಳಿದ ಧ್ವನಿ ಸ್ಪಷ್ಟವಾಗಿ ಕೇಳುತ್ತೆ. ಗೆಳೆಯರೆಲ್ಲ ಓ ಅಂತ ಕೂಗ್ಬಿಡ್ತಾರೆ. ಅವನಿಗೆ ಅವಮಾನ ಆದಂಗೆ ಆಗುತ್ತೆ. ಜೊತೆಗೆ ಮುಸ್ತಾಫಾ Dare Devil Musthafa ಅಂತ ಕೂಗ್ತಾ ಇರ್ತಾರೆ ಎಲ್ಲರೂ. ಇಷ್ಟು ಗಲಿಬಿಲಿ ಉಂಟು ಮಾಡ್ತಾನೆ ಮುಸ್ತಾಫಾ. ಆಮೇಲೆ ನೋಡ್ಬಿಟ್ಟು ಅಧ್ಯಕ್ಷರು ಸರಿ ಹೋಗಪ್ಪ ಅಂತ ಕಳಿಸ್ಬಿಡ್ತಾರೆ. ಯಾವನವನು ನನ್ನ ಹೆಸರು ಬರ್ಸ್ತಾನೋ ಅಂತ ರೇಗಾಡ್ಕೊಂಡು ಮುಸ್ತಾಫಾ ಕೂಡ ಸ್ಟೇಜ್ ಮೇಲಿಂದ ಕೆಳಗಡೆ ಇಳಿದು ಬರ್ತಾನೆ. ಮಾರನೇ ದಿನ ಟ್ಯಾಲೆಂಟ್ ಡೇ ಇರುತ್ತೆ. ಹುಡುಗ ಹುಡುಗಿರೆಲ್ಲ ತಮ್ಮ ಚಾಕಚಕ್ಯತೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಕಾರ್ಯಕ್ರಮ ಇರುತ್ತೆ ಅದು. ಮುಸ್ತಾಫನ ಜಾದು ಕಾರ್ಯಕ್ರಮನೂ ಕೂಡ ಒಂದಿರುತ್ತೆ. ಹಿಂದಿನ ದಿನ ಚರ್ಚಾಗೋಷ್ಠಿನಲ್ಲಿ ಅವನು ಆಲ್ರೆಡಿ ಏನು ಅದಾನ ಮಾಡಿರ್ತಾನೆ, ಅವನು ಅಧ್ವಾನ ಮಾಡಿರ್ತಾನೆ. ಆದ್ದರಿಂದಾಗಿ ಹೇಗೆ ಅವನು ಕಾರ್ಯಕ್ರಮ ಕೊಡ್ತಾನೆ ಅಂತ ಒಂದು ಕಾತರ ಎಲ್ಲರಿಗೂ ಇರುತ್ತೆ. ಮುಸ್ತಾಫ ಜಾದುಗಾರನ್ ಥರ ನೆರಿಗೆ ನೆರಿಗೆ ಪೇಟ ಕಟ್ಕೊಂಡು ಉದ್ದ ನಿಲುವಂಗಿಯನ್ನು ಹಾಕ್ಕೊಂಡು ಸಾಕ್ಷಾತ್ ಇಂದ್ರಜಾಲಿಕನಂತೆ ರಂಗಕ್ಕಿಳಿತಾನೆ. ಜೊತೆಗೆ ಸಹಾಯಕನಾಗಿ ಶೀನಾ ಕೂಡ ಪೆಟ್ಟಿಗೆ ಹೊತ್ಕೊಂಡು ಬಂದಿರ್ತಾನೆ. ಮುಸ್ತಾಫನ ಇಂದ್ರಜಾಲ ಕಾರ್ಯಕ್ರಮ ಆರಂಭ ಆಗುತ್ತೆ. ಒಂದೊಂದೇ ಜಾದು ಮಾಡಿ ಅವನು ಅದರ ಗುಟ್ಟನ್ನು ಕೂಡ ವಿವರಣೆ ಕೊಡ್ತಾ ಇರ್ತಾನೆ. ಗಾಜಿನ ಚೂರನ್ನು ತಿಂದು ಕುಡಿದು ನೀರು ಕುಡಿಯೋದು, ಸಹಾಯಕನ ಕಣ್ಗಳಿಗೆ ಪಟ್ಟಿ ಕಟ್ಟಿ ತೋರಿದ ವಸ್ತುಗಳನ್ನೆಲ್ಲ ಹೇಳಿಸೋದು, ಬಾಳೆಹಣ್ಣನ್ನು ಸುಲಿದು ಒಳಗಿನಿಂದ ಬಾಳೆಹಣ್ಣು ತಿರುಳು ಹೋಳು ಹೋಳಾಗಿ ಬೀಳೋ ಥರ ಮಾಡೋದು, ಖಾಲಿ ಟೋಪಿ ಒಳಗಡೆಯಿಂದ ಕರವಸ್ತ್ರ, ಕಡಲೆಪುರಿ ಇತ್ಯಾದಿಗಳನ್ನು ತೆಗೆಯೋದು, ಈ ಥರ ಮಾಡಿ ಮುಸ್ತಾಫ ಎಲ್ಲರನ್ನ ತಲೆದೂಗೋ ಹಾಗೆ ಮಾಡಿದ್ದಾನೆ. ಮೊದಲನೇ ಬಹುಮಾನ ಅವನಿಗೆ ಬರುತ್ತೆ ಅಂತ ಎಲ್ಲರಿಗೂ ಖಾತ್ರಿ ಆಗೋಗ್ಬಿಟ್ಟಿದೆ. ಇನ್ನೇನು ಮುಸ್ತಾಫಾ ತನ್ನ ಕಾರ್ಯಕ್ರಮನ ಎಂಡ್ ಮಾಡಬೇಕು. ಕೊನೆಗೆ ಒಂದು ವಿನೋದದ ದನಿಯಿಂದ ಗಂಭೀರ ಮಾಡಿಕೊಂಡು ಅವನೊಂದು ಪೆಟ್ಟಿಗೆಯಿಂದ ಒಂದು ಕೋಳಿ ಮೊಟ್ಟೆನ ಆಚೆಗೆ ತೆಗಿತಾನೆ. ಕೈಯಲ್ಲಿ ಎತ್ತಿಡ್ದು ಎಲ್ಲರಿಗೂ ತೋರಿಸಿ ಆಮೇಲೆ ಗೆಳೆಯರೇ ಇಲ್ಲಿ ನೋಡಿ, ಇದು ತೋರಿಸಿದ್ದೆಲ್ಲ ಕೈ ಚಳಕ ಇಷ್ಟೊತ್ತವರೆಗೆ, ಆದರೆ ಇದು ಅಂಥದ್ದಲ್ಲ, ಇದು ಅಸಲಿ ಜಾದು. ನಮ್ಮ ಜಾತಿಲಿ ಇದನ್ನು ತಲಿಸ್ಮಾನ್ ಅಂತಾರೆ, ಮಂತ್ರ ತಂತ್ರಶಕ್ತಿ. ನಮ್ಮ ತಾತನ ತಾತ ಮೆಕ್ಕಾಗ ಯಾತ್ರೆಗೆ ಹೋಗಿದ್ದಾಗ ಫೆಜ್ ಟೋಪಿಯನ್ನು ಮತ್ತು ಜೊತೆಗೆ ಒಬ್ಬ ಫಕೀರನ ಬಳಿ ಈ ತಲಿಸ್ಮಾನನ್ನು ಕೂಡ ಕಲ್ತ್ಕೊಂಡು ಬಂದಿದ್ರು. ಇದು ಅಸಲಿ ಜಾದು ನೋಡಿ, ಈ ಮೊಟ್ಟೆನ ನಿಮ್ಮೆಲ್ಲರ ಎದುರಿಗೆ ಈ ಕರವಸ್ತ್ರದೊಳಗೆ ಹಾಕಿದ್ದೇನೆ ಎಂದು ಮೊಟ್ಟೆಯನ್ನು ಕರವಸ್ತ್ರದೊಳಗೆ ಹಾಕ್ತಾನೆ. ಎಲ್ಲರೂ ಯಾವುದೋ ಪವಾಡನ ನೋಡ್ತಿದ್ದೀವಿ ಅನ್ನೋ ರೀತಿ ಸಿದ್ಧರಾಗಿ ಕುಳಿತುಕೊಂಡಿದ್ದಾರೆ ನೋಡೋದಕ್ಕೆ. ಮುಸ್ತಾಫ ಎದುರುಗಡೆ ನೋಡ್ತಾ ಕುಳಿತಿದ್ದಂಥ ರಾಮಾನುಜ ಅಯ್ಯಂಗಾರಿನ ವೇದಿಕೆ ಮೇಲೆ ಕರೀತಾನೆ. ಈ ಅಪೂರ್ವ ಕಾರ್ಯಕ್ರಮದಲ್ಲಿ ತಾನೂ ಭಾಗಿಯಾಗಬೇಕು ಅಂತ ತವಕದಿಂದ ವೇದಿಕೆ ಮೇಲೆ ಹತ್ತಿ ಬಂದು ಶೀನಾ ತಂದಿಟ್ಟಿದ್ದ ಚೇರ್ ಸ್ಟೂಲ್ ಏನಿದೆ ಅದರ ಮೇಲೆ ಕೂತ್ಕೋತಾನೆ. ಎಲ್ಲರೂ ಏಕಾಗ್ರ ಚಿತ್ತರಾಗಿ ಮೊಟ್ಟೆನೇ ಗಮನಿಸ್ತಾ ಇದ್ದಿದ್ರಿಂದ ಯಾರು ಕೂಡ ಮುಸ್ತಾಫ ಮತ್ತು ಶೀನಾ ಒಬ್ರನ್ನೊಬ್ರು ನೋಡ್ಕೊಂಡ ರೀತಿನಲ್ಲಿ ಈ ಕಿಡಿಗೇಡಿಗಳು ಏನೋ ಕುತಂತ್ರ ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಿತ್ತು. ಅವ್ರು ನೋಡೋದಿಲ್ಲ, ಮೊಟ್ಟೆ ನೋಡ್ತಿದ್ರಿಂದ ಅವ್ರಿಗೆ ಗೊತ್ತಾಗಲ್ಲ. ಮುಸ್ತಾಫ ರಾಮಾನುಜ ಅಯ್ಯಂಗಾರಿಗೆ ಕರವಸ್ತ್ರನ ಪರೀಕ್ಷೆ ಮಾಡೋದಕ್ಕೆ ಕೊಡ್ತಾನೆ. ರಾಮಾನುಜ ಅಯ್ಯಂಗಾರಿ ಅದನ್ನು ಚೆನ್ನಾಗಿ ಪರೀಕ್ಷೆ ಮಾಡಿ ಇದು ನಿಜವಾದ ಮೊಟ್ಟೆ ಅಂತ ತಲೆದೂಗುತ್ತಾ ಸಭಿಕರಿಗೆ ಅದನ್ನು ಶ್ರುತಪಡಿಸ್ತಾನೆ. ನೋಡಿ, ಇದು ಎಲ್ಲಿತ್ತೋ ಅಲ್ಲಿಗೆ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ತಲಿಸ್ಮಾನ್ ಶಕ್ತಿಯಿಂದ ಮಾಯ ಮಾಡ್ತೀನಿ ಅಂತ ಏನೋ ಕರವಸ್ತ್ರನ ತೆಗೆದ್ಬಿಟ್ಟು ರಾಮಾನುಜ ಅಯ್ಯಂಗಾರಿ ಹೊಸ ಉಲ್ಲನ್ ಕೋಟಿನ ಮೇಲ್ಗಡೆ ಜೇಬೊಳಗಡೆ ಇಡ್ತಾನೆ. ಇದೆಂಥ ಎಂತೆಂಥದ್ದು ಮಣಮಣ ಅಂತ ಹೇಳ್ಬಿಟ್ಟು ಪಠಿಸ್ತಾ ಕೈ ಚಿಟಿಕೆ ಹೊಡೆದು ಜೇಬಿನ ಸುತ್ತ ಕೈ ಸುತ್ತುತ್ತಾ ಎಲ್ಲರೂ ಮಾಡ್ತಿರ್ತಾನೆ. ಲೈಕ್ ಎಲ್ಲರೂ ಮುಳ್ಳಿನ ಮೇಲೆ ನಿಂತ್ಕೊಂಡಂಗೆ ನೋಡ್ತಾ ಇದ್ದಾರೆ ಅದನ್ನು. ಈಗ ನೋಡಿ ಖಾಲಿಯಾಗಿದೆ ಅಂತ ಅಯ್ಯಂಗಾರಿ ಜೇಬಿನೊಳಗೆ ಏನೂ ಇಲ್ಲ, ಖಾಲಿ ಖಾಲಿ ಅಂತ ಅಂತಾನೆ. ಆ ಖಾಲಿಯಾಗಿರೋದನ್ನು ಸಭಿಕರಿಗೆ ಸಿದ್ಧಪಡಿಸಲು ಅಯ್ಯಂಗಾರಿ ಜೇಬನ್ನು ಅಂಗೈಯಿಂದ ಬಲವಾಗಿ ತಟ್ತಾನೆ. ಜೇಬಿನೊಳಗಿದ್ದ ಕೋಳಿ ಮೊಟ್ಟೆ ಚಿಪ್ಪು ಲರಕ್ಕಂತ ಪುಡಿಯಾಗಿದ್ದು ಅಯ್ಯಂಗಾರಿಗೆ ಚೆನ್ನಾಗಿ ಕೇಳಿಸುತ್ತೆ. ಆದರೂ ಮುಸ್ತಾಫನ ತಲಿಸ್ಮಾನ್ ಕೆಲಸ ಮಾಡಿತೇನೋ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿರ್ತಾನೆ. ನಿಧಾನವಾಗಿ ಕೋಳಿ ಮೊಟ್ಟೆಯ ಗಬ್ಬುನಾಥ ಲೋಳಿ ರಾಮಾನುಜ ಅಯ್ಯಂಗಾರಿಯ ಉಲ್ಲನ್ ಕೋಟಿನೊಳಗಡೆ ಜೇಬಿಂದ ಇಳಿಯೋಕ್ಕೆ ಶುರುವಾಗ್ಬಿಡುತ್ತೆ. ಅಯ್ಯಂಗಾರಿಗೆ ಇದೆಂತ ಅರ್ಥ ಆಗಲ್ಲ ಇದು. ಆದರೆ ಮುಸ್ತಾಫಾ ಸಭಿಕರ ಕಡೆ ತಿರುಗಿ ನೋಡ್ಬಿಟ್ಟು ಕ್ಷಮಿಸಬೇಕು, ನನ್ನ ತಲಿಸ್ಮಾನ್ ಶಕ್ತಿ ನನ್ನ ಫೆಜ್ ಟೋಪಿ ಜೊತೆ ಹಾಳಾಗೋಗಿದೆ ಅಂತ ಕಾಣುತ್ತೆ, ಮೊಟ್ಟೆ ಮಾಯವಾಗಲಿಲ್ಲ, ರಾಮಾನುಜ ಅಯ್ಯಂಗಾರಿ ಕೋಟಿನ ಜೇಬಿನಲ್ಲಿ ಒಡೆದು ಹೋಗಿದೆ ಅಂತ ಹೇಳ್ತಾನೆ. ಇಡೀ ಸಭಿಕರಿಗೆ ಮುಸ್ತಾಫನ ಕುಚೋದ್ಯ ಏನು ಅಂತ ಇವಾಗ ಅರ್ಥ ಆಗೋಗ್ಬಿಟ್ಟು ನಗ್ತಾರೆ, ಬಿದ್ದು ಬಿದ್ದು ನಗ್ತಾರೆ. ಅಯ್ಯಂಗಾರಿಗೆ ಅವಮಾನ ಆಗ್ಬಿಡುತ್ತೆ. ಗೌರಿಶಂಕರ ಮೇಲೆ ಕೂತಿದ್ದಂತಹ ಗೌರಿಶಂಕರದ ಮೇಲೆ ಕೂತಿದ್ದೀನಿ ಅಂತ ಸ್ಟೂಲ್ ಮೇಲೆ ಕೂತಿದ್ದಂಥವನು ಅಷ್ಟು ಮೇಲಿಂದ ಕೆಳಗಡೆ ಬಿದ್ದಷ್ಟು ಅವಮಾನ ಆಗುತ್ತೆ ಅವನಿಗೆ. ಇದ್ದಕ್ಕಿದ್ದಂತೆ ಬ್ರಾಹ್ಮಣ ಆಗಿರೋದ್ರಿಂದ ಅವನಿಗೆ ಕೋಳಿ ಮೊಟ್ಟೆ ವಾಸನೆ ಮತ್ತು ಲೋಳಿ ಸಹಿಸ್ಕೊಳಕ್ಕಾಗ್ತಿಲ್ಲ. ಸ್ಟೂಲ್ ಮೇಲಿಂದ ನೆಗೆದು ಹಾರಿ ಆಚೆ ಓಡ್ತಾನೆ ಅವನು ಅಲ್ಲಿಂದ. ಅವ್ರ ಜೊತೆನೇ ಮುಸ್ತಾಫ ಮತ್ತು ಶೀನಾ ಕೂಡ ಅವ್ರದ್ದು ಏನು ಸರಕುಗಳಿದೆ, ಏನು ಐಟಮ್ಸ್ ತಂದಿದ್ರು ಜಾದು ಮಾಡೋಕೆ ಅದನ್ನೆಲ್ಲ ತಗೊಂಡು ಓಡೋಗ್ತಾರೆ. ಎಲ್ಲರೂ ಕುಚೋದ್ಯವಾಗಿ ಏನು ಹೇಳ್ತಾರೆ ಅಂದರೆ, ಸಾಬಣ್ಣ ರಾಮಾನುಜ ಅಯ್ಯಂಗಾರಿ ಜಾತಿ ಕೆಡಿಸ್ಬಿಟ್ಟ ಅಂತ ಕುಚೋದ್ಯ ಮಾಡ್ತಿರ್ತಾರೆ. ಈಗ ಮುಸ್ತಾಫ ರಾಮಾನುಜ ಅಯ್ಯಂಗಾರಿ ಕ್ಷಮೆ ಕೇಳಿ ಕೋಟನ್ನು ಶುದ್ಧ ಮಾಡಿ ಕೊಡ್ತಾನೆ.
ಇಲ್ಲಿಗೆ ಕತೆ ಮುಕ್ತಾಯ ಆಗುತ್ತೆ. ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ Dare Devil Mustafa ಏನು ಪಾಠ ಇದೆ, ಇದು ಸಿನಿಮಾ ಕೂಡ ಇದೆ, ಯೂಟ್ಯೂಬಲ್ಲಿ ಅವೈಲೇಬಲ್ ಇದೆ, ಸರ್ಚ್ ಮಾಡಿ ನೋಡಿ, ಚೆನ್ನಾಗಿದೆ. Thank you.